ನಮಸ್ಕಾರ ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು chitrana ಮಾಡೋಣ ಅಂತ ಅನ್ಕೊಳ್ತಾ ಇದ್ದೆ. ಸಿಂಪಲ್ ಆಗಿ chitrana ಮಾಡೋದು ಯಾವ ತರ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಇಲ್ಲಿ ಎಣ್ಣೆ ಇಟ್ಕೊಂಡಿದ್ದೀನಿ. ಎಣ್ಣೆ ಹಾಕೊಂಡು ಸಾಸಿವೆ, ಜೀರಿಗೆ, ಆಮೇಲೆ ಕಡಲೆ ಬೀಜ ಹಾಕೊಂಡಿದ್ದೀನಿ. ಅದು ಚೆನ್ನಾಗಿ ಹುರಿದ ನಂತರ ಫಸ್ಟು ಹಸಿರು ಮೆಣಸಿನ್ಕಾಯಿನ ಹಾಕ್ಬೇಕಾಗುತ್ತೆ. ಯಾಕೆಂದ್ರೆ ಖಾರ ಬಿಟ್ಕೊಂಡ್ರೆ ಚಿತ್ರಾನ್ನದಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಅದು ವೈಟ್ ವೈಟ್ಗಾಗುತ್ತಲ್ಲ ಹಸಿರು ಮೆಣಸಿನ್ಕಾಯಿ. ಆಮೇಲೆ ನಾವು ಈರುಳ್ಳಿನ ಹಾಕೊಳ್ಬೇಕಾಗುತ್ತೆ. ಎಲ್ಲ ಇದ್ದಾಗ ಅಡುಗೆ ರುಚಿಕಟ್ಟಾಗಿ ಅಡುಗೆ ಮಾಡೋದು ಇದೆಲ್ಲ ಏನು ಇಲ್ಲದಾಗ ಒಂದೊಂದು ಐಟಮ್ ಇರಲ್ಲ ಅನ್ಕೊಳ್ಳಿ, ಅವಾಗೂ ನಾವು ರುಚಿಯಾಗಿ ಅಡುಗೆ ಮಾಡ್ತೀವಿ ಅಂದಾಗ ಮಾತ್ರ ನಾವು ಚೆನ್ನಾಗಿ ಅಡುಗೆ ಮಾಡ್ತೀವಿ ಅಂತ ಒಪ್ಕೊಳ್ಬೋದು. ಇವಾಗ ಈರುಳ್ಳಿ ಹಾಕಿ ಬೇಗನೆ ಫ್ರೈ ಆಗ್ಲಿ ಅಂದ್ಬಿಟ್ಟು ಉಪ್ಪನ್ನ ಹಾಕೊಂಡೆ. ಒಂದ್ 2 ಸ್ಪೂನ್ ಅಷ್ಟು ತೆಂಗಿನಕಾಯಿ ಇರ್ಲಿಲ್ಲ, ಕೊಬ್ಬರಿ ಇತ್ತು, ಹಂಗಾಗಿ ಕೊಬ್ಬರಿನ ಇಲ್ಲಿ ಇದ್ ಮಾಡಿ ಹಾಕೊಂಡು ಸ್ವಲ್ಪನೇ ಅರಿಶಿನ ಹಾಕೊಳ್ತೀನಿ. ಅರಿಶಿನನೂ ಅಷ್ಟೇ ಚಿತ್ರಾನ್ನದಲ್ಲಿ ಜಾಸ್ತಿ ಇರಬಾರ್ದು, ಲೈಟಾಗಿರ್ಬೇಕು. ಹಂಗಾಗಿ ಹಾಕೊಂಡು ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಇರ್ಲಿಲ್ಲ. ನಿಮ್ಗೇನಾದ್ರೂ ನಿಂಬೆಹಣ್ಣಿಲ್ಲ ಅಂತಂದ್ರೆ ಇದಕ್ಕೆ ಟೊಮೊಟೊ ಬೇಕಾದ್ರೂ ನೀವು ಹಾಕೊಂಡು ಅದನ್ನು ಕೂಡ ಹುರ್ಕೊಳ್ಬೋದು. ನನ್ನ ಮನೇಲಿ ನಿಂಬೆಹಣ್ಣಿತ್ತು, ಹಂಗಾಗಿ ನಿಂಬೆಹಣ್ಣು ಚಿತ್ರಾನ್ನನೇ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಸ್ಟವ್ನ ಆಫ್ ಆದ ನಂತರ ನಾವು ನಿಂಬೆಹಣ್ಣನ್ನ ಹಿಂಡ್ಕೋಬೇಕಾಗತ್ತೆ. ಆ ಸೀಡ್ಸು ಬೀಳುತ್ತೆ ಅಂತ ಅಂದ್ಬಿಟ್ಟು ಈ ತರ ಕೈಗೆ ಹಿಡ್ಕೊಂಡು ಅದ್ರ ಸೀಡ್ಸ್ನೆಲ್ಲ ತಗೊಂಡೆ. ಒಂದೊಂದು ಬಿದ್ರು ಏನಾಗಲ್ಲ, ಚೆನ್ನಾಗೇ ಇರುತ್ತೆ. ಆಮೇಲೆ ಇವಾಗ ಒಂದು ಮಿಕ್ಸ್ ಮಾಡ್ಕೊಂಡು ಬಿಡಿ ಬಿಡಿಯಾಗಿ ಮಾಡಿರ್ತಕ್ಕಂಥ ಅನ್ನದ ಜೊತೆ ನಮ್ಗೆ ಎಷ್ಟು ಬೇಕು ಅಷ್ಟು ಗೊಜ್ಜನ್ನ ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ಸೂಪರ್ ಆಗಿರುತ್ತೆ. ಮೇಲ್ಗಡೆಯಿಂದ ಒಂದ್ ಸ್ಪೂನು ತುಪ್ಪ ಇಷ್ಟ ಆಗುತ್ತೆ ಅಂದ್ರೆ ಒಂದ್ ಸ್ಪೂನ್ ತುಪ್ಪ ಹಾಕೊಂಡು ರುಚಿ ನೋಡ್ಕೊಳ್ಬೋದು. ಎಲ್ಲ ಮಿಕ್ಸ್ ಆದ ನಂತರ ಉಪ್ಪು ಏನಾದ್ರೂ ಕಮ್ಮಿ ಇತ್ತು ಅಂದ್ರೆ ಆಮೇಲೆ ಹಾಕೊಳ್ಬೋದು. ಮುಂಚೆನೆ ನಾವು ಅನ್ನಕ್ಕೂ ಸೇರಿಸಿ ಈ ಒಂದು ಈರುಳ್ಳಿ ಫ್ರೈ ಆಗ್ಬೇಕಾದ್ರೆ ಹಾಕಿದ್ವಲ್ವಾ, ಹಂಗಾಗಿ ತುಂಬಾನೇ ಚೆನ್ನಾಗಾಗುತ್ತೆ. ನೋಡ್ಕೊಂಡು ಅದು ಬಿಡಿ ಬಿಡಿಯಾಗಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಇತ್ತಲ್ವಾ, ನಿಧಾನಕ್ಕೆ ಮಿಕ್ಸ್ ಮಾಡ್ಬೇಕು. ಇವಾಗ ಮಧ್ಯಾಹ್ನಕ್ಕೆ ನಾನು ಬೆಂಡೆಕಾಯಿ ಸಾಂಬಾರ್ ಮಾಡೋಣ ಅನ್ಕೊಂಡೆ, ಆದ್ರೆ ಬೆಂಡೆಕಾಯಿ ಗೊಜ್ಜೆ ಮಾಡ್ಬಿಟ್ಟಿದೀನಿ. ಮನೆಯವರು ಬಂದೇ ಬಿಟ್ರು. ಇವಾಗ ಅಪ್ಪನ್ಗೆ ಹೆಲ್ಪ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಮಕ್ಳು ಕೂಡ ಹೋಗಿದ್ರು. ಇತ್ತೀಚೆಗೆ ಸ್ವಲ್ಪ ಅಪ್ಪನ್ಗೆ ಹೆಲ್ಪ್ ಮಾಡೋದಕ್ಕೆಲ್ಲ ಹೋಗ್ತಾರೆ ಮಕ್ಳು. ಅದನ್ನ ನೋಡಿ ನಂಗೂ ತುಂಬಾ ಖುಷಿ ಆಗುತ್ತೆ. ಹಂಗಾಗಿ 3 ಜನ ಹೋಗಿದ್ರಲ್ವಾ, ಬಂದ್ಬಿಟ್ರು. ಹಂಗಾಗಿ ಬೇಗ ಬೇಗನೆ ಅವ್ರಿಗೆ ಚಪಾತಿ ಒತ್ತಿ ಕೊಡೋಣ ಅಂತ ಅಂದ್ಬಿಟ್ಟು ಚಪಾತಿ ಮಾಡಿ ಹಾಗಲಕಾಯಿ ಗೊಜ್ಜು ಮತ್ತೆ ಬೆಂಡೆಕಾಯಿ ಗೊಜ್ಜು ಎರಡನ್ನೂ ಮಾಡ್ಬಿಟ್ಟಿದ್ದೆ. ತುಂಬಾ ಚೆನ್ನಾಗಿತ್ತು. ಅದ್ ಹೆಂಗ್ ಮಾಡಿದೀನಿ ಅಂತ ತಿಳಿಸ್ತೀನಿ ನಿಮ್ಗೆ.
ಇವತ್ತು ಬೆಂಡೆಕಾಯ್ದು ಶಾರ್ಟ್ಸಲ್ಲಿ ಹೇಳಿದ್ದೆ, ಬೆಂಡೆಕಾಯ್ದು ಸಾಂಬಾರು ಮಾಡ್ತೀನಿ ಅಂತ. ಗೊಜ್ಜೆ ಮಾಡಿಬಿಟ್ಟಿದ್ದೀನಿ. ಇನ್ನೂ ಮೊಳಕೆ ಕಟ್ಟಿದ್ದು ಕಾಳಿತ್ತು, ಅದನ್ನು ಸಾಂಬಾರು ಮಾಡೋಣ ಅಂದ್ಕೊಂಡೆ. ಇವತ್ತು ಮಾಡಿದ್ರೆ ವೇಸ್ಟ್ ಆಗುತ್ತೆ, ಹಂಗಾಗಿ ತುಂಬ ಚೆನ್ನಾಗಿ ಮೊಳಕೆ ಬಂದಿದೆ. ಅದನ್ನು ಮಂಡೇ ಮಾಡ್ತೀನಿ. ಇವಾಗ ಸ್ಟೋರ್ ಮಾಡಿ ಎತ್ತಿಟ್ಕೊಳ್ತೀನಿ. ಯಾವ ಥರ ಆಗಿದೆ ಅಂತ ನಿಮಗೂ ಕೂಡ ಮೊಳಕೆ ಬಂದಿರೋದನ್ನು ತೋರಿಸ್ತೀನಿ. ನಂತರ ಬೆಂಡೆಕಾಯ್ದು ಗೊಜ್ಜು ಮಾಡಿದ್ದೀನಿ. ಅದನ್ನು ಹೆಂಗೆ ಮಾಡಿದ್ದೀನಿ ಏನು ಅಂತ ಹಂಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಆಲ್ರೆಡಿ ಮಾಡೇ ಬಿಟ್ಟಿದ್ದೀನಿ, ಎಕ್ಸ್ಪ್ಲೈನ್ ಮಾಡ್ತೀನಿ. ಇವಾಗ ಮೊಳಕೆ ಕಟ್ಟಿದ ಕಾಳು ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ, ಬನ್ನಿ. ನೋಡ್ತಾ ಇದ್ರಲ್ಲ, ಎಷ್ಟು ಚೆನ್ನಾಗಿ ಮೊಳಕೆ ಈ ಥರ ಬಂದಿದೆ. ಇದಕ್ಕೆ ಅಂತಲೇ ಈ ಬಟ್ಟೆನ ಇಟ್ಕೊಂಡಿದ್ದೀನಿ. ಇವಾಗ ಹಿಂಗೇನೆ ಇದನ್ನು ಸ್ಟೋರ್ ಮಾಡಿ ಎತ್ತಿಟ್ಕೊಳ್ತೀನಿ.
ಹಿಂಗಿಟ್ಬಿಟ್ರೆ ನೀಟಾಗಿ ಮೊಳಕೆ ಬರುತ್ತೆ.
ನಾವು ಅನ್ಕೊಂಡೇ ಇರಲ್ಲ ಒಂದೊಂದು ಅಡುಗೆಗಳು ಎಷ್ಟು ಚೆನ್ನಾಗ್ ಆಗ್ಬಿಡುತ್ತೆ ಅಂತಂದ್ರೆ, ಅಯ್ಯೋ ಶೇರ್ ಮಾಡ್ಬೋದಾಗಿತ್ತಲ್ಲ ಪೂರ್ತಿ ರೆಸಿಪಿನ ಅನ್ನಿಸ್ತು. ಸರಿ ಆಯ್ತು, ಹಂಗೇನೆ ಹೇಳ್ಬಿಡೋಣ ಯಾವ ತರ ಮಾಡಿದೀನಿ ಅಂತ ಅನ್ಬಿಟ್ಟು ನೀವು ಕೂಡ ಟ್ರೈ ಮಾಡ್ತೀರಲ್ವಾ ಅಂತ ಅನ್ಬಿಟ್ಟು ಈ ರೆಸಿಪಿನ ತಿಳಿಸ್ತಾ ಇದೀನಿ. ಅದ್ಭುತವಾಗಿತ್ತು, ಟ್ರೈ ಮಾಡಿ.
ಈ ಗೊಜ್ಜುನ ಹೆಂಗಪ್ಪ ನಾನು ಮಾಡಿದೆ ಅಂತ ಅಂದರೆ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಮಾಡೋದಕ್ಕೆ ಮುಂಚೆನೇ ನಿಮಗೆ ತಿಳಿಸ್ಬೇಕಾಯ್ತು, ನಾನು ಆಲ್ರೆಡಿ ಮಾಡಿಬಿಟ್ಟಿದ್ದೆ. ತುಂಬ ಚೆನ್ನಾಗಿದೆ ಟೇಸ್ಟು, ಹಂಗಾಗಿ ನಿಮಗೂ ಕೂಡ ತಿಳಿಸೋಣ ಅಂತ ಅಂದ್ಬಿಟ್ಟು ಸಾಸಿವೆ ಮೊದಲು ಅದನ್ನು ಹುರ್ಕೊಂಡೆ. ಬೆಂಡೆಕಾಯಿನ ಬೆಳಗ್ಗೆನೆ ಕಟ್ ಮಾಡಿಟ್ಟಿದ್ದಲ್ಲ, ನೀಟಾಗೆಲ್ಲ ಹುರ್ಕೊಂಡು ನಂತರ ಅದಕ್ಕೆ ಎಣ್ಣೆ, ಸಾಸಿವೆ, ಜೀರಿಗೆ ಹಾಕ್ಕೊಂಡೆ. ಜೀರಿಗೆ ಹಾಕ್ಕೊಂಡು ಅದಕ್ಕೇನೆ ನಾನು ಏನು ಈರುಳ್ಳಿ ಹಾಕ್ಕೊಂಡು ಒಂದೆರಡು ಒಣಮೆಣ್ಸಿನ್ಕಾಯಿನೂ ಕೂಡ ಒಗ್ಗರಣೆಗೆ ಹಾಕ್ಕೊಂಡು ಟೊಮೊಟೊ ಹಾಕ್ಕೊಂಡೆ. ಟೊಮೊಟೊ ಒಂದೆರಡು ಜಾಸ್ತಿನೇ ಹಾಕ್ಬೇಕಾಗತ್ತೆ. ಆಮೇಲೆ ಚೆನ್ನಾಗಿ ಉಪ್ಪಾಕಿ ಫ್ರೈ ಮಾಡಿಕೊಂಡು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಸ್ವಲ್ಪ ಖಾರದ ಪುಡಿನೂ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಫ್ರೈ ಮಾಡಿದ ಮೇಲೆ ಒಂದು ಅರ್ಧ ಭಾಗದಷ್ಟು ಈರುಳ್ಳಿ ಮತ್ತು ಟೊಮೊಟೊನ ತಗೊಂಡು ಅದನ್ನು ರುಬ್ಕೊಂಡೆ. ರುಬ್ಕೊಂಡು ಆ ಒಂದು ಗ್ರೇವಿ ಅಂದರೆ ಸ್ವಲ್ಪ ತಿಕ್ನೆಸ್ ಬರುತ್ತೆ, ನಾವು ತೆಳ್ಳಗಾದರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಅದನ್ನು ರುಬ್ಬಿ ರುಬ್ಬಿ ಅಂದರೆ ತುಂಬ ನುಣ್ಣಗೆ ರುಬ್ಬಾರ್ದು, ತರ್ತರಿಯಾಗಿ ರುಬ್ಬಿಟ್ಟು ಆಮೇಲೆ ಅದನ್ನು ಕೂಡ ಹಾಕ್ಕೊಂಡೆ. ಒಂದು ಅರ್ಧ ಭಾಗದಷ್ಟು ಹಂಗೆ ಉಳಿಸ್ಕೊಂಡೆ ಈರುಳ್ಳಿ ಟೊಮೊಟೊನ, ಅದನ್ನು ಕೂಡ ಹಾಕ್ಬಿಟ್ಟು ಈ ಬೆಂಡೆಕಾಯಿನ ಹಾಕಿ ಉಪ್ಪನ್ನ ನೋಡಿಕೊಂಡೆ, ಏನಾದರೂ ಕಮ್ಮಿ ಇದ್ರೆ ಹಾಕೋಣ ಅಂತ ಅಂದ್ಬಿಟ್ಟು. ಕರೆಕ್ಟಾಗಿತ್ತು, ಎಲ್ಲ ಕನ್ಸಿಸ್ಟೆನ್ಸಿನೂ ಚೆನ್ನಾಗಿತ್ತು. ಆಮೇಲೆ ಉಪ್ಪು ಹುಳಿ ಖಾರ ಎಲ್ಲ ಸೂಪರಾಗಿತ್ತು. ಹಾಗಾಗಿ ಹಂಗೇನೆ ಒಂದು ಸ್ವಲ್ಪ ನೀರು ಹಾಕಿದೆ, ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ ಚೆನ್ನಾಗಿ ಒಂದು ಕುದಿ ಕುದಿಸ್ಕೊಂಡ್ರೆ ಸೂಪರಾಗಿರುವಂಥ ಬೆಂಡೆಕಾಯಿ ಗೊಜ್ಜು ರೆಡಿ ಆಗುತ್ತೆ. ಈಗ ಅದ್ರ ಜೊತೆಗೆ ಚಪಾತಿ ಕೂಡ ಮಾಡ್ಕೊಂಡಿದ್ದೀನಿ. ನಾನು ಹೇಳಿದ್ದು ನಿಮಗೆ ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. ಈ ಒಂದು ಟೈಪಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಟೊಮೊಟೊ ಈರುಳ್ಳಿನ ಒಂದು ಅರ್ಧ ಭಾಗದಷ್ಟು ರುಬ್ಬಿ ಹಾಕೋದ್ರಿಂದ ಗ್ರೇವಿನಲ್ಲಿ ಥಿಕ್ನೆಸ್ ಬರುತ್ತೆ. ಇನ್ನೇನು ಹಾಕಿಲ್ಲ ನಾನು, ಇಷ್ಟೇನೆ. ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿ ಇಷ್ಟೇ ಹಾಕಿರೋದು, ಇನ್ನೇನು ಹಾಕಿಲ್ಲ. ತುಂಬ ಚೆನ್ನಾಗಿದೆ ಟೇಸ್ಟು, ಹಂಗಾಗಿ ನಿಮಗೂ ತಿಳಿಸ್ಬೇಕು ಅನಿಸ್ತು, ಹಂಗಾಗಿ ತಿಳಿಸಿದ್ದೀನಿ. ಇವಾಗ ಇದಕ್ಕೆ ಚಪಾತಿ ಮಾಡ್ಕೊಳ್ತೀನಿ. ಅದ್ರ ಜೊತೆಗೆ ಬೆಳಗ್ಗೆ ಹೇಳ್ದಂಗೆ ಏನು ಹಾಗಲಕಾಯಿ ಗೊಜ್ಜು, ಅದು ಸ್ವಲ್ಪನೇ ಹಾಗಲಕಾಯಿ ಇದ್ದಿದ್ದು, ಹಂಗಾಗಿ ಅದನ್ನು ಕೂಡ ಮಾಡಿದ್ದೀನಿ. ಇವಾಗ ನಿಪ್ಪಟ್ಟು ಮಾಡುವಂಥ ಮಕ್ಳು ಹೇಳ್ತಾ ಇದ್ರು, ಹಂಗಾಗಿ ಮಾಡಿದ್ರೆ ನಿಮಗೂ ಕೂಡ ಅದನ್ನು ಶೇರ್ ಮಾಡ್ತೀನಿ. ನಿಪ್ಪಟ್ಟು ಮಾಡೋದು ತುಂಬಾ ಈಸಿ, ಸಖತ್ತಾಗಿರುತ್ತೆ ಈ ಚಳಿನಲ್ಲಿ ಮಕ್ಕಳಿಗೆ ತಿನ್ನೋದಕ್ಕೆ. ಹೊರಗಡೆಯಿಂದ ಕೊಡ್ಸಲ್ಲ ನಾನು, ಹಂಗಾಗಿ ಮನೇಲೇ ಮಾಡ್ಕೊಡ್ತೀನಿ. ಪುಟ್ಟ ಪುಟ್ಟ ನಿಪ್ಪಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಈಸಿ ಅದನ್ನು ಮಾಡೋದು. ಇದಾದಮೇಲೆ ಅದನ್ನು ತೋರಿಸ್ತೀನಿ, ಓಕೆನಾ?
ಇದಾದ ನಂತರ ಚಪಾತಿ ಒತ್ತೋಣ ಅಂತ ಅಂದ್ಬಿಟ್ಟು ಒಂದು 6 ಉಂಡೆಗಳಾಗಿ ಮಾಡ್ಕೊಳ್ತಾ ಇದ್ದೀನಿ. ಯಾಕೆಂತಂದ್ರೆ ಬಂದ ತಕ್ಷಣ ಊಟ ಕೊಟ್ಬಿಡ್ಬೇಕು, ಇಲ್ಲಾಂದ್ರೆ ಅರ್ಜೆಂಟ್ ಮಾಡ್ಬಿಡ್ತಾರೆ. ಬೆಳಿಗ್ಗೆನೂ ಅಷ್ಟೇನೆ, ಟಿಫನ್ಗೂ ಅಷ್ಟೇ ಅರ್ಜೆಂಟ್ ಮಾಡ್ತಾ ಇರ್ತಾರೆ. ಸ್ನಾನ ಮಾಡಿ ಪೂಜೆ ಮಾಡಿ ಬಂದ ತಕ್ಷಣ ಟಿಫನ್ ಕೊಟ್ಬಿಡ್ಬೇಕು. ಜ್ಯೂಸ್ ಕುಡ್ದಿರ್ತಾರೆ, ಒಂದು ಹಾಫ್ ಆನ್ ಅವರ್ ಸ್ನಾನ ಮಾಡಿ ಪೂಜೆ ಮಾಡಿ ಬರೋ ಅಷ್ಟರಲ್ಲಿ ಟಿಫನ್ ಕೊಡು ಟಿಫನ್ ಕೊಡು ಅಂತ ಇರ್ತಾರೆ. ಹಂಗಾಗಿ ಬೇಗ ಬೇಗನೆ ಮಾಡ್ತಾ ಇದ್ದೀನಿ. ಮಕ್ಕಳಿಗೆ ಮನೆಯವ್ರಿಗೆ ಎಲ್ಲರಿಗೂ ಕೂಡ ಗೊಜ್ಜಂತೂ ಸಖತ್ತಾಗಿತ್ತು. ನೀವು ಕೂಡ ಮಿಸ್ ಮಾಡ್ದೇನೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ಚಪಾತಿ ಹೊತ್ಕೊಳ್ತಾ ಇದ್ದೀನಿ. ಚಪಾತಿ ಹೊತ್ಕೊಂಡು ಅದಕ್ಕೆ ಇವಳು ಕರ್ಲ್ ಕೂಡ ಇಲ್ಲೇ ಕಾಯ್ತಾ ಇರ್ತಾಳೆ. ಅವಳು ಚಪಾತಿ ಅಂದ್ರೆ ಸಖತ್ ಅಂದ್ರೆ ಸಖತ್ ಇಷ್ಟ. ನಾನು ಈ ಚಪಾತಿ ಎಲ್ಲ ಒತ್ಬೇಕಾದ್ರೆ ಅವಳು ಕೂಡ ವೇಟ್ ಮಾಡ್ತಿರ್ತಾಳೆ ನನ್ಗೊಂದು ಅಂತ. ಒಂದೊಂದ್ಸಲಿ ಏನಾದ್ರು ಮನೆಯವರು ಮಕ್ಳು ಬಂದಿಲ್ಲ ಅಂತಂದ್ರೆ ಫಸ್ಟ್ ಅವಳಿಗೆ ಹಾಕ್ಬಿಡ್ತೀನಿ ಒಂದು ಚಪಾತಿನ. ಇಲ್ಲ ಅಂತಂದ್ರೆ ಧ್ರುವ ಬಂದು ಇದು ಕಟ್ ಮಾಡ್ಕೊಂಡ್ಬಿಟ್ಟೆ ಅಮ್ಮ ಅಂತ ತೋರಿಸ್ತಾ ಇದ್ದ. ಇವಾಗ ಇಲ್ಲಿ ನಿಪ್ಪಟ್ಟು ಮಾಡ್ತೀನಿ ಅಂತ ಹೇಳಿದ್ನಲ್ವಾ, ಶೇಂಗಾ ಕಡಲೆ ಬೀಜನ ಹುರ್ಕೊಳ್ತಾ ಇದ್ದೀನಿ. ಕಡಲೆ ಬೀಜ, ಕಡಲೆ, ಕರ್ಬೇವಿನ ಸೊಪ್ಪು ಇದನ್ನೆಲ್ಲ ಹಾಕಿದ್ರೇನೆ ಒಂದು ನಿಪ್ಪಟ್ಟಲ್ಲಿ ಸೂಪರ್ ಆಗಿ ಟೇಸ್ಟ್ ಬರುತ್ತೆ ಅಂತ ಹೇಳ್ಬೋದು. ಒಂದು ಮುಕ್ಕಾಲು ಭಾಗದಷ್ಟು, ಒಂದು ಬೌಲಲ್ಲಿ ಮುಕ್ಕಾಲು ಭಾಗದಷ್ಟು ನಾನು ಕಡಲೆ ಬೀಜನ ಹಾಕೊಳ್ತಾ ಇದ್ದೀನಿ. ಅರ್ಧ ಬೌಲಷ್ಟು ನಾನು ಕಡಲೆನ ಹಾಕೊಳ್ತಾ ಇದ್ದೀನಿ. ನೀವು ಕಡಲೆ ಅರ್ಧ, ಆಮೇಲೆ ಕಡಲೆ ಬೀಜ ಅರ್ಧ ಅರ್ಧ ಹಾಕೊಳ್ಬೋದು. ಕಡಲೆ ಬೀಜನ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನೀವು ಕೋರ್ಸ್ ತರ ಅಂದ್ರೆ ತರ್ತರಿಯಾಗಿ ಈ ತರ ಆನ್ ಅಂಡ್ ಆಫ್ ಮಾಡಿ ನಾವು ರುಬ್ಕೊಳ್ಬೇಕಾಗುತ್ತೆ. ತುಂಬಾ ನುಣ್ಣಗಿದ್ರೆ ಚೆನ್ನಾಗಾಗಲ್ಲ. ಇವಾಗ 2 ಬೌಲಷ್ಟು ನಾನು ಅಕ್ಕಿ ಹಿಟ್ಟನ್ನ ಹಾಕೊಳ್ತಾ ಇದ್ದೀನಿ. ಇದಕ್ಕೇನೆ ಸ್ವಲ್ಪ ಓಂಕಾಳು ಹಾಕೊಳ್ಬೋದು, ಎಳ್ಳು ಹಾಕೊಳ್ಬೋದು, ಜೀರಿಗೆ, ಆಮೇಲೆ ಖಾರದ ಪುಡಿನ ಅಚ್ಚ ಖಾರದ ಪುಡಿನ ಬಳಸಿದ್ದೀನಿ. ಬಿಳಿ ಎಳ್ಳಿರ್ಲಿಲ್ಲ, ಹಂಗಾಗಿ ಕಪ್ಪೆಳ್ಳನ್ನೇ ಬಳಸ್ಕೊಂಡಿದ್ದೀನಿ. ಸ್ವಲ್ಪ ಇಂಗನ್ನ ಹಾಕೊಂಡು ಸಣ್ಣದಾಗಿ ಕಟ್ ಮಾಡಿರ್ತಕ್ಕಂಥ ಕರ್ಬೇವಿನ ಸೊಪ್ಪನ್ನ ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಕೊಟ್ಟು 1 ಸ್ಪೂನ್ ಅಷ್ಟು ತುಪ್ಪ, 1 ಸ್ಪೂನ್ ಅಷ್ಟು ಎಣ್ಣೆ ಎರಡನ್ನೂ ಕೂಡ ಚೆನ್ನಾಗಿ ಕಾಯಿಸ್ಕೊಂಡಿದ್ದೀನಿ. ಕಾಯಿಸಿ ಈ ಒಂದು ಹಿಟ್ಟು ಮೇಲೆ ಹಾಕ್ಬಿಟ್ಟು ನೀವು ತಕ್ಷಣಕ್ಕೆ ಕೈನಲ್ಲಿ ಮಿಕ್ಸ್ ಮಾಡಕ್ ಹೋಗ್ಬೇಡಿ, ತುಂಬ ಬಿಸಿ ಇರುತ್ತಲ್ವಾ, ಹಾಗಾಗಿ ಕೈ ಸುಟ್ಕೋತೀರಾ. ಹಾಗಾಗಿ ಒಂದು ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡಿದ ನಂತರ ಆ ಉಂಡೆನ ಮಾಡಿದ್ರೆ ಒಂಥರ ಹಿಡ್ಕೊಳ್ಳೋ ಥರ ಬರಬೇಕು. ಅವಾಗ ಎಲ್ಲ ಕಣಕ್ಕೂ ಕೂಡ ಆ ಒಂದು ಎಣ್ಣೆ ಸೇರ್ಕೊಂಡಿದೆ, ಎಣ್ಣೆ ತುಪ್ಪ ಸೇರ್ಕೊಂಡಿದೆ ಅಂತ. ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಬಿಟ್ಟು ನೀವು ನೀಟಾಗಿ ಚಪಾತಿ ಹಿಟ್ಟಿನ ಅದಕ್ಕೆ ನೀವು ಕಲ್ಸ್ಕೋಬೇಕು. ಈ ಟೈಮಲ್ಲಿ ಟೇಸ್ಟ್ ನೋಡ್ಕೊಳ್ಳಿ. ಹಿಟ್ಟನ್ನ ನಾದ್ಕೊಳ್ಳೋದ್ರಿಂದ ಎಲ್ಲೂ ಕೂಡ ನಿಮಗೆ ಈ ಒಂದು ನಿಪ್ಪಟ್ಟಲ್ಲಿ ಬಿರುಕು ಬರಲ್ಲ ಅನ್ನೋದಕ್ಕೋಸ್ಕರ ಚೆನ್ನಾಗಿ ನಾದ್ಕೊಳ್ಬೇಕು. ಯಾವುದೇ ಚಕ್ಲಿ ಹಿಟ್ಟಾಗ್ಲಿ ಇದ್ರ ಹಿಟ್ಟಾಗ್ಲಿ ನಾದೋದು ತುಂಬ ಇಂಪಾರ್ಟೆಂಟು. ಇವಾಗ ನೀವು ಬಾಕ್ಸ್ಗಳಿರುತ್ತಲ್ಲ, ಅಂದರೆ ನಾವು ಟಿಫನ್ ಬಾಕ್ಸು, ಲಂಚ್ ಬಾಕ್ಸ್ ಈ ಥರ ಅದ್ರ ಕ್ಯಾಪ್ನ ತಗೊಂಡು ಈ ಥರ ಪ್ರೆಸ್ ಮಾಡಿದ್ರೆ ಸೂಪರಾಗಿ ರೆಡಿ ಆಗಿಬಿಡುತ್ತೆ. ತುಂಬ ಈಸಿ. ಪೂರಿ ಪ್ರೆಸರು ಬೇಡ, ಅಥವಾ ಏನು ಹಪ್ಪಳದ್ದು ಮಾಡ್ತೀವಲ್ಲ ಆ ಪ್ರೆಸರು ಏನು ಬೇಡ. ಆರಾಮಾಗಿ ಒಂದು ಪ್ಲೇಟು ಅಥವಾ ಒಂದು ಬಾಕ್ಸ್ದು ಕ್ಯಾಪು ಯಾವುದಾದ್ರೂ ಆಯಿತು. ಈ ಥರ ಮಕ್ಕಳಿಗೆ ಬೈಂಡಿಂಗ್ ಶೀಟ್ ಮಾಡ್ತೀವಿ, ಬೈಂಡಿಂಗ್ ಹಾಕ್ತೀವಲ್ಲ, ಆ ಶೀಟನ್ನು ತೊಗೊಂಡಿದ್ದೀನಿ. ಆ ಶೀಟ್ ಮೇಲೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಥರ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಮೆಥಡಲ್ಲಿ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಈ ಥರ ಒಂದು ಉಂಡೆನ ತಗೊಂಡು ಚಪಾತಿ ಹಿಟ್ಟಿನ ಥರ ಚಪಾತಿ ಮಾಡ್ತೀವಲ್ವಾ, ಸೇಮ್ ಅದೇ ಥರನೇ ಎಲ್ಲನೂ ಕೂಡ ಕೈನಲ್ಲೂ ಕೂಡ ಸೆಟ್ ಮಾಡ್ಕೋಬೇಕು, ಲಟ್ಟಣಿಗೆಲ್ಲೂ ಕೂಡ ಈ ಥರ ಮಾಡ್ಕೊಳ್ಬೇಕು. ಮಾಡಿಕೊಂಡು ಆ ನಂತರ ಒಂದು ಚಟ್ನಿ ಅಥವಾ ಸಾಂಬಾರನ್ನೆಲ್ಲ ಪ್ಯಾಕ್ ಮಾಡೋದಕ್ಕೆ ಬಳಸ್ತೀವಲ್ಲ ಚಿಕ್ಕದು ಕ್ಯಾಪು, ಅಂದರೆ ಸ್ವಲ್ಪ ಶಾರ್ಪ್ ಇರೋದು ನೋಡಿ ಈ ಥರ ಇರುತ್ತಲ್ಲ, ಇದನ್ನು ತಗೊಂಡು ನೀಟಾಗಿ ನೀವು ಈ ಥರ ಮಾಡ್ಕೊಳ್ಬೋದು. ಮಾಡಿಕೊಂಡು ಆಮೇಲೆ ಆರಾಮಾಗಿ ಬೇಡ್ತಿರೋದೆಲ್ಲ ಎತ್ತಿ ಹಾಕ್ಬಿಟ್ಟು ಆಮೇಲೆ ಇಲ್ಲಿ ರೌಂಡ್ ಏನು ಮಾಡ್ತೀವಿ ಅದನ್ನು ಮಾತ್ರ ತಗೊಂಡು ನೀವು ಇದರಲ್ಲಿ ಏನು ಎಣ್ಣೆಯಲ್ಲಿ ಕರೆದ್ರೆ ಅಂಗಡಿಲಿ ಸಿಗುವಂಥ ನಿಪ್ಪಟ್ಟು ಸೂಪರಾಗಿ ಅದೇ ರೌಂಡ್ ಶೇಪಲ್ಲಿ ರೆಡಿ ಆಗಿಬಿಡುತ್ತೆ, ಸೂಪರಾಗಿರುತ್ತೆ. ಆಮೇಲೆ ತುಂಬ ತೆಳ್ಳಗೆ ಮಾಡ್ಕೋಬೇಡಿ, ತುಂಬ ಇದನ್ನು ಏನು ಮಂದನು ಮಾಡ್ಕೊಳಕ್ಕೆ ಹೋಗಬೇಡಿ. ಆಮೇಲೆ ಎಣ್ಣೆಯಲ್ಲಿ ಕರಿಬೇಕಾದ್ರೆ ಮೀಡಿಯಮಲ್ಲೇ ಇಟ್ಕೊಂಡು ಕರಿಬೇಕು, ಆವಾಗಲೇ ಗರ್ಗರಿಯಾಗಿ ತುಂಬ ಟೇಸ್ಟಿಯಾಗಿ ಈ ಒಂದು ನಿಪ್ಪಟ್ಟು ರೆಡಿ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಎಣ್ಣೆಯಲ್ಲಿ ಹಾಕ್ಬೇಕಾದ್ರೆ ಜಾಗ್ರತೆಯಿಂದ ಹಾಕಿ, ಎಣ್ಣೆ ಬಿಸಿ ಇರುತ್ತಲ್ವ, ಹಂಗಾಗಿ ಕೈ ಮೇಲೆಲ್ಲ ಸಿಡಿಸ್ಕೋತೀರಾ ನೋಡಿಕೊಂಡು, ಅಥವಾ ಜಾಲರಿ ಇರುತ್ತೆ ನೋಡಿ, ಅದ್ರಲ್ಲಿ ಬೇಕಾದರೂ ಇಟ್ಟು ನೀವು ಹಾಕ್ಬೋದು. ನಾನು ಅದನ್ನು ತೋರ್ಸೋದು ಮರ್ತೋಯ್ತು. ನೋಡಿ ಈ ಥರ ನಿಧಾನಕ್ಕೆ ಸೈಡಿಂದ ಬಿಡಿ. ಆಮೇಲೆ ನಿಧಾನಕ್ಕೆ ಆದಮೇಲೆ ಇನ್ನೊಂದು ಬ್ಯಾಚ್ ಮಾಡ್ಕೊಳ್ಬೋದು, ಆರಾಮಾಗಿ ಒಬ್ಬರೇ ಮಾಡ್ಕೊಳ್ಬೋದು. ಇದಕ್ಕೇನು ಇಬ್ಬರಿದ್ರೆ ಬೇಗ ಆಗುತ್ತೆ, ಆದರೆ ಒಬ್ಬರೇ ಮಾಡ್ಕೊಳ್ಬೋದು. ಯಾಕೆಂದರೆ ಇದು ಬೇಯೋದೇ ಸ್ವಲ್ಪ ಲೇಟ್ ಅಲ್ವಾ, ಮೀಡಿಯಮಲ್ಲಿ ಇಟ್ಕೊಂಡು ನಾವು ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ತಿರ್ತೀವಲ್ವಾ, ಹಂಗಾಗಿ ಇನ್ನೊಂದು ಬ್ಯಾಚಲ್ಲಿ ನಾನು ಅದನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಒಂದೊಂದೇ ಪೂರಿ ಉಂಡೆ ಥರ ಮಾಡ್ಕೊಳ್ಳಿ, ದಪ್ಪನೂ ಮಾಡ್ಕೊಳ್ಕೋಬೇಡಿ, ಸಣ್ಣನೂ ಮಾಡ್ಕೊಳ್ಬೇಡಿ. ಪೂರಿ ಉಂಡೆ ಮಾಡ್ತೀವಲ್ಲ ಅದ್ರ ಥರ ಮಾಡಿಕೊಂಡು ಒಂದು ಪ್ಲೇಟು ಒಂದು ಬಾಕ್ಸ್ದು ಏನಾದರೂ ಇಟ್ಕೊಂಡು ನೀವು ಪ್ರೆಸ್ ಮಾಡಿದ್ರೆ ಸಾಕು, ಸೂಪರಾಗಿ ರೆಡಿ ಆಗಿಬಿಡುತ್ತೆ. ಎಷ್ಟು ಚೆನ್ನಾಗಿತ್ತು ಅಂತಂದರೆ ನಮ್ಮನೇಲಿ ಮಕ್ಳಿಗೆಲ್ಲ ನಾವೇನೇ ಒಂದೆರಡು ಎಕ್ಸ್ಟ್ರಾ ತಿಂದ್ಬಿಡ್ತೀವಿ, ಅಷ್ಟು ಸೂಪರಾಗುತ್ತೆ ಇದು ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ನಿಪ್ಪಟ್ಟು ಮಸಾಲ ಮಾಡ್ಬೋದು, ಚಿರ್ಮುರಿಗೆ ಬಳಸ್ಕೋಬೋದು, ಎಷ್ಟೊಂದು ಮಾಡ್ಬೋದಲ್ವ. ನಿಪ್ಪಟ್ಟು ಮನೇಲಿತ್ತು ಅಂತಂದರೆ ಟೀ ಕಾಫಿ ಜೊತೆಗೆ ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಈಗ ಒಂದೆರಡು ಬ್ಯಾಚ್ ಅಷ್ಟು ಎತ್ತಿಟ್ಟಿದ್ದೀನಿ. ಇವಾಗ ಇನ್ನೊಂದು ಬ್ಯಾಚನ್ನ ನಾನು ಎಣ್ಣೆಗೆ ಹಾಕೋತಾ ಇದ್ದೀನಿ. ನಿಧಾನಕ್ಕೆ ಎಣ್ಣೆಗೆ ಹಾಕೊಳ್ಳಿ. ಆಮೇಲೆ ಪೂರ್ತಿ ಎಣ್ಣೆನಲ್ಲೇ ಕಲರ್ ಚೇಂಜ್ ಆಗಲಿ ಅಂತ ಕಾಯಕ್ಕೆ ಹೋಗ್ಬೇಡಿ. ಇನ್ನೊಂದು 2 ನಿಮಿಷದಲ್ಲಿ ಆಗುತ್ತೆ ಅನ್ಬೇಕಾದ್ರೆ ಎತ್ಕೊಳ್ಳಿ. ಯಾಕೆ ಅಂತಂದ್ರೆ ನೀವು ಶಿಫ್ಟ್ ಮಾಡಾದ್ಮೇಲೂ ಕೂಡ ಕಲರ್ ಚೇಂಜ್ ಆಗುತ್ತೆ ಚಕ್ಲಿ ನಿಪ್ಪಟ್ಟು. ಈ ಥರ ಹುಷಾರಾಗಿ ಹಾಕೊಂಡು ಮಾಡಿಕೊಂಡು ಟೇಸ್ಟ್ ನೋಡ್ಬಿಟ್ಟು ನನಗೆ ತಿಳಿಸಿ ಹೆಂಗ್ ಬಂತು ಅಂತ. ಮನೇಲೇ ಮಾಡ್ಕೊಳ್ಳೋದು ತುಂಬ ಆರೋಗ್ಯಕ್ಕೆ ಒಳ್ಳೇದು.
ನಮ್ಗೆ ಆಗದೆ ಇರೋದು ದೇವ್ರೇನಾದರೂ ಅದು ಇದು ಕೊಡ್ತಾರೆ ಅಂತಂದರೆ ಅದು ದೇವ್ರ ಇಚ್ಛೆ, ನಾವೇನು ಮಾಡೋಕ್ಕಾಗಲ್ಲ. ನಮ್ಮ ಕೈಲಿರೋ ಅಷ್ಟು ಆರೋಗ್ಯನ ನಾವು ನೋಡ್ಕೊಳ್ಳೋದು ನಮ್ಮ ಜವಾಬ್ದಾರಿಯಾಗಿರುತ್ತೆ. ಹಂಗಾಗಿ ಮಕ್ಕಳಿಗೆ ಆದಷ್ಟು ಟ್ರೈ ಅಂತೂ ಮಾಡ್ತೀನಿ ನಾನು. ನನಗೆ ಬರದೇ ಇದ್ರೂ ಅವ್ರ ಹತ್ರ ಕೇಳಿ ಕಲಿತು ಮಾಡಿರೋದು ಉಂಟು. ಕೇಕು ಇದೆಲ್ಲ ಏನು ಮುಂಚೆ ಎಲ್ಲ ಬರ್ತಿರ್ಲಿಲ್ಲ ನನಗೆ, ಆಮೇಲೆ ಆಮೇಲೆ ಕಲಿತು ಮಾಡಿರೋದು ಹೌದು ನಾನು. ಹಂಗಾಗಿ ಇವಾಗ ನಿಪ್ಪಟ್ಟು ಮಾಡ್ಕೊಡೋಣ ಅಂತ ಮಾಡ್ಕೊಂಡಿದ್ದೀನಿ. ಅದ್ಭುತವಾಗಿದೆ ನಿಪ್ಪಟ್ಟು ಮಾತ್ರ. ಮೀಡಿಯಮಲ್ಲೇ ಬೇಯಿಸ್ಕೋಬೇಕು, ಅವಾಗ ಎಷ್ಟು ದಿನ ಬೇಕಾದರೂ ಇಟ್ಕೊಂಡು ನೀವು ಆರಾಮಾಗಿ ತಿನ್ಬೋದು. ಅದರಲ್ಲಿ ಚಿರ್ಮುರಿಗೆಲ್ಲ ಬಳಸ್ಕೋಬೋದು. ಸೂಪರ್ ಅಂದರೆ ಸೂಪರಾಗಿರುತ್ತೆ. ಎಷ್ಟು ಟೇಸ್ಟಿಯಾಗಿದೆ ಅಂದರೆ ನಾನು ಹಾಕಿರುವಂಥ ಮೆಥಡಲ್ಲಿ ನೀವು ಕೂಡ ಹಾಕಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿದೆ ನೋಡಿ. ಒಂದು ಒಬ್ಬ ಬೇಯಷ್ಟರಲ್ಲಿ ಇನ್ನೊಂದೊಬ್ಬನ ನಾವು ರೆಡಿ ಮಾಡ್ಕೊಳ್ಬೋದು. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಏನು ಅನಿಸ್ತು ಅಂತ ತಿಳಿಸೋದನ್ನ ಮರಿಬೇಡಿ. ಹೆಂಗ್ ಬಂತು ಅಂತ ತಿಳಿಸ್ಬೇಕಲ್ವಾ, ಒಂದು ನಿಮಿಷ. ಇದನ್ನ ಮನೇಲೇ ಮಾಡಿರೋದು ಅಂತ ಕಂಡುಹಿಡಿಯಕ್ಕಾಗತ್ತಾ? ಇಲ್ಲ ತಾನೇ. ನೋಡಿ ಎಷ್ಟು ಕ್ರಿಸ್ಪಾಗಿ ಬಂದಿದೆ.
ಬಿಸಿ ಬಿಸಿ ಇದೆ, ಸಖತ್ ಅಂದ್ರೆ ಸಖತ್ ಟೇಸ್ಟಿಯಾಗಿದೆ. ನೀವು ಕೂಡ ಟ್ರೈ ಮಾಡಿ. ಸ್ವಲ್ಪ ಖಾರ ಮುಂದೆ ಹಾಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಚಕ್ಲಿ ನಿಪ್ಪಟ್ಟಲ್ಲಿ ಖಾರ ಮುಂದೆ ಇರಬೇಕು. ಹಂಗಾಗಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಏನು ಅನಿಸ್ತು ಅಂತ ತಿಳಿಸಿ. Thank you. ನಾವು ಮಾತ್ರ, ಮಕ್ಕಳು ಮಾತ್ರ ಅಲ್ಲ, ನಾವು ಕೂಡ ಒಂದೆರಡು ಎಕ್ಸ್ಟ್ರಾನೇ ತಿಂದ್ಬಿಡ್ತೀವಿ ಈ ಥರ ಮಾಡಿದ್ರೆ. ಅಷ್ಟು ಸೂಪರಾಗಿದೆ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for watching. Thank you.